ಹೇಳ್ರಿ.
ನಾವು ಸರ್ವೆ ಮಾಡಕ್ಕೆ ಬಂದಿದ್ವಿ ಈ ಎಲೆಕ್ಷನ್ ಮೂಮೆಂಟ್ ಎಲ್ಲ.
ಹಾಂ ರೀ.
ಸರ್, ಏನು ಧಾರವಾಡ ಇದಕ್ಕೆ ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ, ಅದಕ್ಕೆ ಹೆಂಗೆ ನೀವು ಆಸ್ಪಿರೆಂಟೋ ಹೆಂಗೆ ಏನು ಅಂತ ಫೋನ್ ಹಚ್ಚಿದ್ವಿ.
ಅಲ್ಲ, ಹೆಸರು ಈಗ ಅಸೂಟಿ ವಿನೋದ ಮತ್ತು ನನ್ನ ಎರಡು ಹೆಸರು ಅದಾವ ರೀ.
ಅಲ್ಲ, ವಿನೋದ್ ಸರ್, vinod asuti ಅವ್ರದ್ದು ಇತ್ತು, ಅದೇನೋ ನಮಗೆ ಮೀಡಿಯಾಕ್ಕೆ ಬಂದ ಮಾಹಿತಿ ಪ್ರಕಾರ ಅವ್ರದ್ದೇನೋ ಒಂದು ಸ್ವಲ್ಪ ಬೇಡ ಗೀಡ ಅಂತೇಳಿ ಭಾಳ ಜನ ಅಂತ ಇದ್ದಾರಂತೆ.
ಹಾಂ,
ಅದಕ್ಕೆ ಇವರು ಯಾಕ್ತಾರೆ?
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಹಾಂ, ಅದಕ್ಕೆ ನೀವು ಏನಾದರೂ ಇದನ್ನು ಹೆಂಗೆ ಏನು ಅಂತ.
ನಂದು 99% ಹೇಳ್ಯಾರ ರೀ. ನಮ್ದು ಈಗ KPCCಯಿಂದ ಸಲೀಂ ಮೊಹಮ್ಮದ್ ವರ್ಕಿಂಗ್ ಪರ್ಸೆಂಟ್ ಅದಾರಲ್ರಿ, 1% ವಿನೋದ್ ಅಸೂಟಿದು ಚಾನ್ಸ್ ಅದ.
ಹಾಂ ಹಾಂ ಹಾಂ
ಇದು ಮೂರು ದಿವಸದಿಂದ ಹೇಳಿದ್ದು ವಿಷಯ ರೀ.
ಹಾಂ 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 ಹಾಂ
3 ದಿನದ ಹಿಂದೆ KPCC working president Saleem Ahmed Gangadhar Dodwad ಅಂತೇಳಿ KPCC spokesman ಅದಾರ, ಅವ್ರ ಮುಂದೆ ಹೇಳಿದ್ದು 1% vinod asuti, 99% ನಂದು.
ಹಾಂ ಹಾಂ ಹಾಂ
ನನಗೆ ಟಿಕೆಟ್ ಕೊಟ್ರೆ ನಾ 5 ಲಕ್ಷದಾಗ ಗೆದ್ದಿರ್ತೀನಿ ರೀ.
ಹಾಂ
ವಿನೋದ್ ಅಸೂಟಿ ಕೊಟ್ರೆ ಡಿಪಾಸಿಟ್ ಜಪ್ತ ಆಗ್ತದೆ.
ಹಾಂ ಹಾಂ. ಓ ಹೋ ಹೋ, ಅವರು ಇನ್ನೊಬ್ರು ಇದಾರಲ್ಲ ಸರ್, ಮೆಣಸಿನಕಾಯಿ ಯಾರು ಅವರು BJP ಒಳಗಿದ್ರು, ಆಮೇಲೆ ಈ ಕಡೆ ಬಂದರು, ಯಾರೋ ಮೆಣಸಿನಕಾಯಿ ಸಾಹೇಬರು ಯಾರಪ್ಪ ಅವರು?
ಹಾಂ, ಮೋಹನ್ ಲಿಂಬಿಕಾಯಿ ರೀ.
ಹಾಂ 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 ಹಾಂ, ಅವ್ರದ್ದು ನಡುವೆ ಹೆಸರು.
ಅವ್ರದ್ದು ಇಲ್ಲೇ ಇಲ್ಲ ರೀ, ಹೆಸರು ಲಿಸ್ಟ್ನಾಗೆ ಇಲ್ಲ. ಸುಮ್ಮ ಪೆನಲ್ನಾಗ ಸೇರಿಸ್ಯಾರ ರೀ, ಒಂದು 3-4 ದಿನ ಆಯಿತು.
Okay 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 okay.
ಅವ್ರದ್ದೇನಿಲ್ಲ ರೀ, ಅವರು ಸುಮ್ಮನೆ ಅದೇನೋ MLC ಆಗಿದ್ದರು, ಅವರು BJPದಿಂದ, ಅವ್ರದ್ದೇನಿಲ್ಲ. ಈಗ 99% ನಂದದ, ಅಸುಟಿದು 1% ಅದ.
ಹಾಂ ಹಾಂ,
ಆದ್ರೆ ಸಂಭವನೀಯ ಅಭ್ಯರ್ಥಿ ಅವ್ರಿಗೆ ಅನೌನ್ಸ್ ಮಾಡ್ಯಾರ ಯಾರು CM.
ಓಕೆ. ಓಹೋ ಓ ಓ ಓ ಓ,
ನಂದೇ ಆಗ್ತದಂತ ನನಗೆ ಗೊತ್ತದ ರೀ.
ಹೌದಾ ಸರ್? ನೀವು ನೇಟಿವ್ ಆಫ್ ಧಾರವಾಡ ಹೀಗೆ ಅಂತ?
ನಾನು ಎರಡು ಕಡೆ ನಮ್ಮದು ಮನೆ ಅದ. ಇಲ್ಲಿ ಏರ್ಪೋರ್ಟ್ ರೋಡಿಗೆ ರೇಣುಕಾ ನಗರದಾಗ ನಮ್ಮ ಬ್ರದರ್ ಕ್ಲಾಸ್ 1 ಕಾಂಟ್ರಾಕ್ಟರ್ ಅದನ್ನ, ಇಲ್ಲಿನೂ ಮನೆ ಕಟ್ಟಿವಿ. ನಾ ಮೆಡಿಕಲ್ ಕಾಲೇಜ್ ಪ್ರೊಫೆಸರ್ ಇದ್ದೀನಲ್ಲ, ನಾನು ಬಿಜಾಪುರದಾಗೂ ಮನೆ ಕಟ್ಟೀವಿ ರೀ.
ಹಾಂ
ಸೊ ಎರಡು ಕಡೆ ಇದ್ದೀವಿ.
ಹಾಂ.
ನಾನು ರಾಜಕೀಯ ಸ್ಟಾರ್ಟ್ ಆಗಿದ್ದೆ ಹುಬ್ಳಿ ಒಳಗೆ ರೀ, 1978ರಾಗ.
ಓಹೋ ಹೋ ಹೋ
1978ರಾಗ ವೀರೇಂದ್ರ ಪಾಟೀಲ್ ಸಪೋರ್ಟ್ದಿಂದ ನಾನು ರಾಜಕೀಯ ಒಳಗೆ ಎಂಟ್ರಿ ಆಗಿದ್ದು. ಗುಂಡ್ರಾವ್ ಅದೆಲ್ಲ ಗುಂಡ್ರಾವ್ ಟೈಮ್ನಾಗ ವೀರೇಂದ್ರ ಪಾಟೀಲ್ ಕಾಲಕ್ಕೆ ನಾನು ಅತ್ಯಂತ ಬಲಿಷ್ಠ.
ಹೋ ಹೋ ಹೋ
ಇವತ್ತಿನ ದಿವಸ ನನಗೆ ಇವೆಲ್ಲ ನಾನು ಕ್ವಾಲಿಫೈಡ ಪಂಚಮಸಾಲಿ ವರ್ಕರ ನಾನ್ ಕರಪ್ಟ್ ಅಂತ ಹೇಳಿ ಮೇನ್ ನಮ್ಮದೇ ಒಂದು ಲಿಂಗಾಯತರ ಜಾತಿಯವರೇ ಬಿಜಾಪುರದಾಗ ಅವ್ರು ನನಗೆ ಅಗೇನೆಸ್ಟ್ ಮಾಡಿ ಸಪ್ರೆಸ್ ಮಾಡಕತ್ತಾರ.
ಓ ಹೋ ಹ್ಞೂ. ಓಹೋ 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 ಓ ಹ್ಞೂ ಹ್ಞೂ ಹ್ಞೂ.
ಹಾಂ, ಈಗ ನಿಮಗೆ ನನಗೆ ಸಿಗ್ತದೆ ಅಂತ ಹೇಳಿ ನಿಮ್ಗೆ ಯಾರು ಹೇಳ್ಯಾರನ್ರಿ?
ಹೌದೌದು. ಇಲ್ಲ ಸರ್, ಮಾಧ್ಯಮದವರು ಹಂಗೆ ನಿಮಗೂ ಗೊತ್ತಲ್ಲ, ಹಂಗೆ ಬಿಟ್ಟು ಕೊಡಲಿಕ್ಕೆ ಆಗೋದಿಲ್ಲ. ಎಲ್ಲಿಂದ ಸೋರ್ಸು ಏನಂತ.
ಅಲ್ಲಲ್ಲ, ನಂದು ಚಾನ್ಸರ್ ಐತೇನ್ರಿ ನಿಮ್ಮ ಇದ್ರ ಪ್ರಕಾರ?
ಅಲ್ಲ ಅಲ್ಲ, ಅದಕ್ಕೆ ನಾನು ನಿಮಗೆ ಫೋನ್ ಮಾಡಿದ್ದು.
ಅಲ್ಲಲ್ಲ, ನಂದು KPCC ಇಂದ 99% ಹೇಳ್ಯಾರ ರೀ.
ಹಾಂ ಹಾಂ.
ಮತ್ತು ಅದೇ ಒಂದು ಆಶಯದ ಮ್ಯಾಗ ನಂದು ಆಗ್ತದಂತ ನಾ ಆಗ್ತದ ಕೂತೀನಿ ರೀ.
ಅವರು ಇವರು ಅವರು ಶಾಸಕರು ಮಿಸ್ಸಸ್ದು ಹೆಸರು ಇದು ಕೇಳಿ ಬಂದಿತ್ತು ನೋಡಲ್ಲ.
ವಿನಯ್ ಕುಲಕರ್ಣಿ ವಿಷಯ, ವಿನಯ್ ಕುಲಕರ್ಣಿ ಅವರು.
ಯಾರ್ರೀ ಶಾಸಕರು? ಹಾಂ, ವಿನಯ್ ಕುಲಕರ್ಣಿ ಅವ್ರದಲ್ಲ ಏನವ್ರಿ, ಪ್ರಸಾದ್ ಅಬ್ಬಯ್ಯ, ವಿನಯ್ ಕುಲಕರ್ಣಿ, ಮಿನಿಸ್ಟರ್ ಸಂತೋಷ್ ಲಾಡ, ಈ ಕೋನ್ ರೆಡ್ಡಿ ಅವರೆಲ್ಲ CM against ಅವ್ರಿಗೆ ಮಾತಾಡಕ್ಕೆ ಧೈರ್ಯ ಇಲ್ರಿ.
ಹಾಂ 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 ಹಾಂ
ಅವ್ರು ಯಾರೂ ಮಾತಾಡಂಗಿಲ್ಲ, ಯಾರೂ CM ಕ್ಯಾಂಡಿಡೇಟ್ ಅಂತ ಹೇಳಿ ಯಾರೂ ಮಾತಾಡಂಗಿಲ್ಲ.
ಓಕೆ, ಹೌದು ಹೌದು.
ಅವ್ರು CM ಒಬ್ರು ಬಿಟ್ಟರೆ ಉಳಿದವರೆಲ್ಲ ನನಗೆ ಸಪೋರ್ಟ್ ಅದಾರ, CM ಅವ್ರಿಗೆ ಸಪೋರ್ಟ್ ಅದಾರ.
ಓ
ಅದು ಅವನು ಕುರುಬರ ಕ್ಯಾಂಡಿಡೇಟ್ ಅವ vinod asuti, ಅದಕ್ಕೆ ಸಪೋರ್ಟ್ ಅದಾರ ರೀ.
ಓಕೆ, ಹಾಂ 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 ಹೌದು ಹೌದು ಹೌದು. ಹ್ಞೂ ಹ್ಞೂ ಹ್ಞೂ. ಅಂದ್ರೆ ಯಾವಾಗ ಇವತ್ತು ಸಂಜೆ?
ಅದಕ್ಕೆ ನಂದು ಸಿಗ್ತದ್ರಿ, ರಿಪೋರ್ಟ್ ಮಾಡಿರಿ. ನಾನು 5 ಲಕ್ಷದಾಗ ನಾನು ಲೀಡ್ನ್ಯಾಗ ನಾ ಜೋಶಿ ಕೆಡುತ್ತೀನ, ಮತ್ತು vinod asuti 5 ಲಕ್ಷ ಡಿಫ್ರೆನ್ಸ್ನಾಗ ಬೀಳ್ತಾನೆ ಅವನು.
ಓ ಹೋ ಹ್ಞೂ
ಜೋಶಿ ಏನದಲ್ಲ 5 ಲಕ್ಷದ ಬರ್ತೀನಿ ಅಂತ ಕೂತಾನೆ ಸದ್ದ.
ಹ್ಞೂ.